ವಾವ್ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಬ್ಯೂಟಿಫುಲ್ ಆಗಿರುವಂತಹ ಗ್ರೀನ್ ಸ್ಟೋನ್ದು, ಅದರಲ್ಲೂ ಏಡಿ ಸ್ಟೋನ್ದು ಒಂದು ಅದ್ಭುತವಾದಂಥ ಚೋಕರ್ ಕಮ್ ನೆಕ್ಲೆಸ್ ಅನ್ನ ತಗೊಂಡಿನಿ. ಅದ್ಭುತ ಅಂದ್ರೆ ಅದ್ಭುತ ಸ್ನೇಹಿತರೆ, ಸಖತ್ತಾಗಿದೆ. ಇದಂತೂ ಸಖತ್ ಕಸ್ಟಮರು ಡಿಮ್ಯಾಂಡ್ ಮಾಡಿ ತರಿಸಿರುವಂತಹ ಒಂದು ಚೋಕರ್ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಒಂದು ತಿಂಗಳಿಂದ ಡಿಮ್ಯಾಂಡ್ ಮಾಡ್ತಾನೆ ಇದ್ರು. ಕೆಲವರಂತೂ ಒಂದು ಹದಿನೈದು ದಿವಸದಿಂದ ಅಡ್ವಾನ್ಸ್ ಹಾಕ್ಬಿಟ್ಟು ಕಾಯ್ಕೊಂಡು ನಿಂತಿದ್ದಾರೆ. ಅಷ್ಟು ಫೇಮಸ್ ಇರುವಂತಹ ಒಂದು ಚೋಕರ್ ಅಂತ ಹೇಳ್ಬೋದು. ಚಾಂದ್ಬಾಲಿ ಟೈಪ್ದು ಇಯರಿಂಗ್ಸ್ ಕೊಟ್ಟಿದ್ದಾರೆ, ಚಾಂದ್ಬಾಲಿ ಟೈಪ್ದೇ ಚೋಕರ್ ಅಂತ ಹೇಳ್ಬೋದು. ನೋಡಿ, ಕೆಳಗಡೆ ಕ್ರೀಮಿಶ್ ಕಲರ್ದು ಪರ್ಲನ್ನು ಹಾಕಿದ್ದಾರೆ. ಒಂದ್ ಲೇಯರ್ ಫ್ಲವರ್ ಅನ್ನ ಹಾಕಿ ಇನ್ನೊಂದು ಲೇಯರ್ ಸ್ಟೋನ್ ಅನ್ನ ಹಾಕಿದ್ದಾರೆ, ರೌಂಡ್ ಸ್ಟೋನು. ಆನಂತರ ಒಂದು ಆ, ಕಡ್ಡಿ ತರಹ ಒಂದು ಡಿಸೈನ್ ಅನ್ನ ಮಾಡಿ ಆನಂತರ ಓವಲ್ ಶೇಪ್ದು ಸ್ಟೋ ವೈಟ್ ಸ್ಟೋನ್ ಅಲ್ಲಿ ಮಾಡಿದ್ದಾರೆ. ಆ ನಂತರ ನೋಡಿ, ಮಿಡ್ಲಲ್ಲಿ ಡಾರ್ಕ್ ಗ್ರೀನ್ದು ಒಂದು ಸ್ಟೋನ್ ಅನ್ನ ಹಾಕಿದ್ದಾರೆ. ಇದೆಲ್ಲ ಪ್ಲಾಸ್ಟಿಕ್ ಸ್ಟೋನ್ಗಳೆಲ್ಲ ಸ್ನೇಹಿತರೆ, ಒರಿಜಿನಲ್ ಸ್ಟೋನ್ಗಳು. ಸೊ ಹಂಗಾಗಿ ಮಿರ ಮಿರ ಅಂತ ಮಿಂಚ್ತಾ ಇದಾವೆ ಲೈಟ್ ಬೆಳಕಿಗೆ. ಮತ್ತೆ ಮೇಲ್ಗಡೆ ನೋಡಿ, ಸ್ಕ್ವೇರ್ ಟೈಪ್ದು ಡಾರ್ಕ್ ಗ್ರೀನ್ ಸ್ಟೋನ್ ಹಾಕಿ ಸುತ್ತಲೂ ವೈಟ್ ಸ್ಟೋನ್ ಹಾಕಿದ್ದಾರೆ. ಮಧ್ಯ ಮಧ್ಯ ಒಂದೊಂದು ಆ, ಏನಂದ್ರೆ ಎಡ್ಜಸ್ ಅಲ್ಲಿ ವೈಟ್ ಸ್ಟೋನ್ ಹಾಕಿ ಡೆಕೋರ್ ಮಾಡಿದ್ದಾರೆ. ಮೇಲ್ಗಡೆ ಟಾಪ್ ಆಫ್ the ಒಂದು ಚೋಕರು ಒಂದು ಸ್ಟೋನ್ ಅನ್ನು ಹಾಕಿದ್ದಾರೆ. ಆದ್ರೆ ಆ ಕಡೆ ಈ ಕಡೆ ಎರಡು ಕಡೆನೂ ಗ್ರೀನ್ ಸ್ಟೋನ್ಗೆ ಕೆಳಗಡೆ ಎರಡು ಒಂದೊಂದು ಪರ್ಲನ್ನು ಹಾಕಿ, ಮೇಲ್ಗಡೆ ಒಂದು ಸ್ಟೋನು, ಕೆಳಗಡೆ ಒಂದು ಸ್ಟೋನ್ ಹಾಕಿ ಒಂಥರ ಬಾಣ ತರಹ ಮಾಡಿದ್ದಾರೆ. ಸಾರಿ, ಬಾಣಕ್ಕೆ ಒಂದು ಸ್ಟೋನ್ ಹಾಕಿರೋ ತರಹ ಕಾಣಿಸುತ್ತೆ. ಮತ್ತೆ ಇದಕ್ಕೆ ಒಳ್ಳೆ ಪಟ್ಟಿ ಚೈನನ್ನು ಕೊಟ್ಟಿದ್ದಾರೆ. ಸೂಪರ್ ಆಗಿದೆ ಪಟ್ಟಿ ಚೈನು. ಇದೆಲ್ಲ ಒನ್ ಗ್ರಾಮ್ ಗೋಲ್ಡ್ದು ಕಾಪರ್ ಬೇಸ್ಡ್ ಒಂದು ನೆಕ್ಲೆಸ್ಗಳು, ಚೋಕರ್ಗಳು ಅಂತ ಹೇಳ್ಬೋದು. ಸೊ ಎಷ್ಟು ವರ್ಷ ಆದರೂ ಹಾಕೊಳ್ಳಿ, ನಿಮ್ಗೆ ಹಾಕೊಂಡು ಹಾಕೊಂಡು ಬೇಜಾರಾಗಬೇಕೇ ಹೊರತು ಯಾವುದೇ ಕಾರಣಕ್ಕೂ ಶೇಡ್ ಆಗೋದಿಲ್ಲ. ಇಯರಿಂಗ್ಸು ನೋಡಿ ಎಷ್ಟು ಚೆನ್ನಾಗಿದೆ, ಚಾಂದ್ಬಾಲಿ ಟೈಪ್ ಇದೆ ಇಯರಿಂಗ್ಸು. ಈ ಪೆಂಡೆಂಟ್ ಏನಿದೆ ಅದೇ ಥರ ಮಾಡಿದ್ದಾರೆ. ಮತ್ತು ಬ್ಯಾಕ್ ಸೈಡ್ಗೆ ಪುಷಪ್ ಕೊಟ್ಟಿದ್ದಾರೆ. ಆ, ಇದು ಕಾಪರ್ ಮೆಟೀರಿಯಲ್ ಆಗಿರೋದ್ರಿಂದ ಡ್ಯಾಮೇಜ್ ಆಗೋದು, ಕಪ್ಪಾಗೋದು, ಶೇಡ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ರೇಟ್ ಕೇಳೋದಾದರೆ just four hundred rupees. Wow friends, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಪೆಂಡೆಂಟ್ನ ತಗೊಂಬಂದಿದ್ದೀನಿ ಸ್ನೇಹಿತರೆ. ಲಕ್ಷ್ಮಿ ಪೆಂಡೆಂಟು. ಕೆಳಗಡೆ ಬಂದು ಪರ್ಲ್ ಇದ್ರೆ ಅದ್ರ ಮೇಲ್ಗಡೆ ನೋಡ್ತಾ ಇದ್ದೀರಲ್ಲ, ಸಂಪೂರ್ಣವಾಗಿ ವೈಟು ಮತ್ತು ಪಿಂಕು, ಗ್ರೀನ್ ಕಲರ್ದು ಸ್ಟೋನ್ಗಳಿದ್ದಾವೆ ನೋಡಿ. ಮತ್ತು ಅದ್ರ ಮೇಲ್ಗಡೆ ಲಕ್ಷ್ಮಿಯನ್ನು ಕೂರಿಸಿದ್ದಾರೆ. ಆನಂತರ ಉದ್ದಕ್ಕೂ ಕಾಸಿನ ಸರವನ್ನು ಹಾಕಿದ್ದಾರೆ ನೋಡಿ. ಕಾಸಿನ ಸರ ಬೊಂಬಾಡ ಇದೆ ಸ್ನೇಹಿತರೆ. ಲೆಂತ್ ಆಫ್ the chain ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಈ ಚೈನ್ ನೋಡ್ತಾ ಇದ್ದೀರಲ್ಲ, ಟ್ವೆಂಟಿ ಫೋರ್ ಇಂಚಸ್ ಇದೆ. ಮತ್ತೆ ಉದ್ದಕ್ಕೂ ವೈಟ್ ಅಂಡ್ ಪಿಂಕ್ ಸ್ಟೋನು ಜೊತೆಗೆ ಕಾಸು ಮೂರನ್ನು ಕೂಡ ಕಾಂಬಿನೇಷನ್ ಮಾಡಿದ್ದಾರೆ. ಲೆಂತ್ ಆಫ್ the chain ತುಂಬಾನೇ ಚೆನ್ನಾಗಿದೆ. ಇದೆಲ್ಲಾನು ಸಾಕಷ್ಟು ಕಡೆ ನೀವು ನಾನ್ ವಾರಂಟಿ ಐಟಮ್ಗಳಲ್ಲಿ ನೋಡಿರ್ಬೋದು. ವಾರಂಟಿ ಐಟಮ್ಗಳಂತೂ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದೆ. ಅದರಲ್ಲಿ ನಾನು ಕೊಡ್ತಾ ಇರೋವಂಥ ಐಟಮ್ನ ನಿಜವಾಗ್ಲೂ ರೇಟ್ನ ಕೇಳಿಬಿಟ್ರೆ ನೀವು ನಾನ್ ವಾರಂಟಿನ ಮರ್ತೇ ಬಿಡ್ತೀರ, ಹಂಗಿದೆ ರೇಟು. ಮತ್ತು ಕ್ವಾಲಿಟಿ ಕಾಪರ್ದಾಗಿರೋದ್ರಿಂದ ನೀವು ಎಷ್ಟು ವರ್ಷ ಹಾಕೊಂಡ್ರು ಕೂಡ ಶೇಡ್ ಆಗೋದು, ಕಪ್ಪಾಗುವಂಥ ಚಾನ್ಸಸ್ಸೇ ಇಲ್ಲ. ನೋಡಿ, ಮೂರು ವೈಟ್ ಸ್ಟೋನು ಜೊತೆಗೆ ಪಿಂಕು, ಅನಂತರ ಗ್ರೀನು, ಇದೇ ಥರ ಉದ್ದಕ್ಕೂ ಮಾಡ್ಕೊಂಡು ಬಂದಿದ್ದಾರೆ. ಕಾಸುಗಳು ನೋಡಿ, Hundred cost hundred cost coin chain ಅಂತಾನೆ ಹೇಳ್ಬೋದು. ಇದಂತೂ ಸಿಕ್ಕಾಪಟ್ಟೆ ಫೇಮಸ್ ಪೆಂಡೆಂಟ್ ಅಂತ ಹೇಳ್ಬೋದು. ಸಖತ್ತಾಗಿದೆ ಸೆಟ್ಟು. ಇದರ ಒರಿಜಿನಲ್ ರೇಟ್ ಬಂದು ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ ಇದೆ. ಇದನ್ನ ಇವತ್ತು ಫಿಫ್ಟಿ ಫೈವ್ ಪರ್ಸೆಂಟ್ ಆಫರಲ್ಲಿ ಜಸ್ಟ್ ಫೈವ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ. Limited stock, two years warranty ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಚೈನ್ ಬೇಕಂದ್ರೆ ಫಿಫ್ಟಿ ರುಪೀಸ್ ಎಕ್ಸ್ಟ್ರಾ ಆಗುತ್ತೆ. ಆ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ನಿನ್ನೆ ಒಂದು ಆ, ಬಾತುಕೋಳಿದು ಪೆಂಡೆಂಟ್ ಅನ್ನ ತಗೊಂಬಂದಿದ್ದೀನಿ. ಇವತ್ತು ಇನ್ನೊಂದು ಡಿಫ್ರೆಂಟ್ ಡಿಸೈನ್ ಅನ್ನ ತಗೊಂಬಂದಿನಿ. ಕೆಳಗಡೆ ಸುತ್ತಲೂ ಪರ್ಲ್ ಇದ್ರೆ ಸುತ್ತಲೂ ಒಂಥರ ಈ ಪದಕ ತರ ಇದೆ. ಪದಕ ಚೈನ್ ಅಂತಾನೆ ಅನ್ಬೋದು. ಆಲ್ಮೋಸ್ಟ್ ಒಂದು ಇಪ್ಪತ್ನಾಲ್ಕು ಇಂಚ್ ಬರುತ್ತೆ. ಎಕ್ಸ್ಟ್ರಾ ಚೈನು ಸೇರ್ಸಿ ತರ್ಟಿ ಇಂಚಸ್ ಬರುತ್ತೆ ಅಂತ ಹೇಳ್ಬೋದು. ಬೊಂಬಾಟ ಆಗಿದೆ ಸ್ನೇಹಿತರೆ. ನೋಡಿ, ಇದಕ್ಕೆ ಸುತ್ತಲೂ ಪಿಂಕ್ ಸ್ಟೋನ್ ಹಾಕಿದ್ರೆ ಮಧ್ಯದಲ್ಲಿ ಪರ್ಲಲ್ಲೇನೆ ಬಾತ್ಕೋಳಿ ಮಾಡಿದ್ದಾರೆ. ಒಂದು ಬಾತ್ಕೋಳಿ ಇನ್ನೊಂದು ಬಾತ್ಕೋಳಿಗೆ ಮಧ್ಯದಲ್ಲಿ ಕೊಕ್ಕೆಯಲ್ಲಿ ಒಂದು ಪರ್ಲನ್ನು ಇಟ್ಕೊಂಡಿರೋ ತರ ಮಾಡಿದ್ದಾರೆ. ಅದ್ಭುತವಾಗಿದೆ. ಗಟ್ಟಿ ಪೆಂಡೆಂಟ್ಗಳು ಸ್ನೇಹಿತರೆ, ಇವೆಲ್ಲ ಗಟ್ಟಿ ಮೆಟೀರಿಯಲ್ ಅಲ್ಲಿ ಮಾಡಿರೋದು. ಮತ್ತೆ ಮಾಟಿ ಏನ್ ನೋಡಿರ್ತೀರಾ ಅದೇ ತರಹ ನೋಡಿ, ಒಂದು ಪಿಂಕು ಸ್ಟೋನು ಮತ್ತೆ ಎರಡು ಪರ್ಲು, ಅದೇ ತರಹ ಉದ್ದಕ್ಕೂ ಲಾಂಗ್ ಚೈನ್ ಅನ್ನ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಲೂಟಿ ಮಾಡ್ತಿದ್ರು ಸ್ನೇಹಿತರೆ ಜನಗಳನ್ನ. ಈ ಒಂದು ಸೆಟ್ಟಲ್ಲಿ ಭಯಂಕರ ಲೂಟಿ ಮಾಡ್ತಿದ್ರು. ಐದು ಸಾವಿರ, ಆರು ಸಾವಿರ ಆ ತರಹ ರೇಂಜಲ್ಲಿ ಲೂಟಿ ಮಾಡ್ತಿದ್ರು. ಬಟ್ ಇವತ್ತು ನಾನು ಕೊಡ್ತಾ ಇರೋ ರೇಟ್ ನೋಡಿದ್ರೆ ಎಲ್ಲ ಶೇಕ್ ಆಗಿಬಿಡ್ತಾರೆ ಸ್ನೇಹಿತರೆ. ಯಾಕೆ ಅಂತೀರಾ? ಜಸ್ಟ್ ತೌಸಂಡ್ ತ್ರೀ ಹಂಡ್ರೆಡ್ಗೆ ಕೊಡ್ತಾ ಇದ್ದೀನಿ ವಿತ್ ಟೂ ಇಯರ್ಸ್ ವಾರಂಟಿ. ಈ ತರಹ ಒಂದು ಗಟ್ಟಿ ಪೆಂಡೆಂಟ್ ಇರುವಂತಹ ಒಂದು ಸೆಟ್ಗಳು ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ. ಸಿಕ್ಕಾಪಟ್ಟೆ ರಿಚೆಸ್ಟ್ ಪೀಪಲ್ ಹಾಕೊಳ್ಳುವಂತಹ ಒಂದು ಪೆಂಡೆಂಟ್ ಪದಕ ಚೈನ್ ಅಂತ ಹೇಳ್ಬೋದು. ಇದನ್ನ ಈ ರೇಟ್ಗೆ ಯಾರು ಕೊಡೋಕೆ ಸಾಧ್ಯ ಇಲ್ಲ. ಫಟಾಫಟ್ ಅಂತ ಪರ್ಚೇಸ್ ಮಾಡಿರಿ. ಮತ್ತು ಬ್ಯಾಕ್ ಸೈಡ್ಗೆ ನಾನು ಪಂಚಲೋಹದ ಎಕ್ಸ್ಟ್ರಾ ಚೈನನ್ನು ಕೊಡ್ತಾ ಇದ್ದೀನಿ. ಈ ಥರ ಆಫರು ಈ ತರಹ ಒಂದು ಸೆಟ್ಗೆ ಕೊಡ್ತಾ ಇದ್ದಾಗ ಫಟಾಫಟ್ ಅಂತ ಪರ್ಚೇಸ್ ಮಾಡ್ಬೋದು. ರೇಟ್ ಎಷ್ಟು ಅಂತೀರಾ? ಜಸ್ಟ್ ತೌಸಂಡ್ ಫೋರ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀನಿ with all over Karnataka free shipping, cash on delivery ಇಲ್ಲ. ನಮ್ಮ ವೆಬ್ಸೈಟಲ್ಲಿ ತೊಗೊಂಡ್ರೆ as it is five percent discount ಇದೆ. ವಾರಂಟಿ ಕೇಳೋದಾದರೆ ಟೂ ಇಯರ್ಸ್ ವಾರಂಟಿ. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ರಿಯಲ್ ಗೋಲ್ಡ್ ಪಾಲಿಶ್ದು ನೆಕ್ಲೆಸ್ ಅನ್ನ ತಗೊಂಬಂದಿದ್ದೀನಿ ಸ್ನೇಹಿತರೆ. ಮ್, ಅದಕ್ಕೋಸ್ಕರ ನ್ಯಾಚುರಲ್ ಆಗಿ ಹೆಂಗ್ ಕಾಣಿಸುತ್ತೆ ಅಂತ ಕಸ್ಟಮರ್ ಕೇಳ್ತೀರಾ ಅಂದ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಪಾಲಿಶ್ ನೋಡಿ, ಬೊಂಬಾಡ ಆಗಿದೆ ಸ್ನೇಹಿತರೆ. ಮತ್ತೆ ಅದಕ್ಕೆ ಕೆಳಗಡೆ ಪಿಂಕ್ ಸ್ಟೋನಲ್ಲಿ ಕೊಟ್ಟಿದ್ದಾರೆ ನೋಡಿ, ಹೆಂಗ್ ಮಾಡಿದ್ದಾರೆ ಅಂದರೆ ಸಖತ್ತಾಗಿದೆ ಸ್ನೇಹಿತರೆ. ಲೆಂತ್ ಆಫ್ the chain ಅಂತೂ ಬೊಂಬಾಡ ಆಗಿದೆ ಅಂತ ಹೇಳ್ಬೋದು. ಆ, ತುಂಬಾ ಸಣ್ಣ ಸಣ್ಣ ನೆಕ್ಲೆಸ್ ಅಲ್ಲ ಸ್ನೇಹಿತರೆ ಇದು. ಲೆಂತ್ ಆಫ್ the necklace ತುಂಬಾನೇ ದೊಡ್ಡದಿದೆ. ನನ್ನ ಕೈಯೇ ದೊಡ್ಡದು, ಅದರಲ್ಲಿ ನೆಕ್ಲೆಸ್ಸು ನನ್ನ ಕೈಯಿಂದ ಆಚೆಗೆ ಬರ್ತಿದೆ ಅಂದರೆ ನೋಡ್ತಾ ಇದ್ದೀರಲ್ಲ, ಲೆಂತ್ ಆಫ್ the necklace ಸಖತ್ತಾಗಿದೆ. ಮತ್ತೆ ಇದರ ಒಂದು ಪಾಲಿಶು ಮತ್ತೆ ಅದರ ಶೇಪ್ ನೋಡಿ, ಚಿನ್ನದಲ್ಲಿ ಹೆಂಗೆ ಶೇಪ್ ತಂದಿರ್ತಾರೋ ಅದೇ ಥರ ಶೇಪನ್ನು ತಂದಿದ್ದಾರೆ. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ ಅಂತ ಹೇಳ್ಬೋದು. ಮತ್ತು ಇಯರಿಂಗ್ಸ್ ನೋಡಿ, ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸ್ನ ಕೊಟ್ಟಿದ್ದಾರೆ. ಇಯರಿಂಗ್ಸ್ ಬಂದು ಪುಷಪ್ ಟೈಪ್ ಇದೆ. ಮತ್ತು ಬ್ಯಾಕ್ ಸೈಡ್ಗೆ ದಾರಾನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ನಿಮ್ಗೆ ಚೈನ್ ಬೇಕು ಅಂದರೆ ಮಾತ್ರ ಫಿಫ್ಟಿ ರುಪೀಸ್ ಎಕ್ಸ್ಟ್ರಾ ಆಗುತ್ತೆ ಸ್ನೇಹಿತರೆ. ಬೊಂಬಾಟಾಗಿರುವಂಥ ಈ ನೆಕ್ಲೆಸ್ ರೇಟ್ ಬಂದು ಸೆವೆನ್ ಫಿಫ್ಟಿ ಇದೆ. ನೆನಪಲ್ಲಿರಲಿ, ಇವೆಲ್ಲ ನಾನು ರಿಯಲ್ ಗೋಲ್ಡ್ನ ಮಾಡಬೇಕಾದ್ರೆ ಮಾಡುವಂತಹ ಮಾಡಲ್ಸ್ ಅಂತ ಹೇಳ್ಬೋದು. ಸೊ ಹಾಗಾಗಿ ಸಿಂಗಲ್ ಪೀಸ್ ಬರೋದು ಇದು, ಎರಡು ಪೀಸ್ ಸಿಗಲ್ಲ. ಫಟಾಫಟ್ ಅಂತ ಪರ್ಚೇಸ್ ಮಾಡಬೇಕು. ಆ ಮಾಡೆಲ್ ಇಷ್ಟ ಆಗಿ ಕಸ್ಟಮರು ಅವ್ರಿಗೆ ಗೋಲ್ಡ್ದು ಏನು ಆರ್ಡ್ರ್ ಕೊಟ್ಟ ನಂತರ ಇಂಥ ಸೆಟ್ಗಳನ್ನು ನಮ್ಗೆ ಕೊಟ್ಬಿಡ್ತಾರೆ. ಸೊ ಸಿಂಗಲ್ ಪೀಸು ಫಟ್ ಪಟಾಪಟ್ ಅಂತ ಪರ್ಚೇಸ್ ಮಾಡಬೇಕು. ಜಸ್ಟ್ ಸೆವೆನ್ ಫಿಫ್ಟಿಗೆ ಕೊಟ್ಬಿಡ್ತಾ ಇದ್ದೀವಿ. ಇದಕ್ಕೆ ಫೈವ್ ಇಯರ್ಸ್ ವಾರಂಟಿ ಇರುತ್ತೆ. ಮತ್ತು ಇದೆಲ್ಲನೂ ಕೂಡ ಪುಷಪ್ ಟೈಪೇ ಬರೋದು. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಆ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಅದ್ಭುತವಾದಂಥ ಒಂದು ರಿಯಲ್ ಗೋಲ್ಡ್ ಪಾಲಿಶ್ ತರಹ ಕಾಣಿಸುವಂತಹ ಒಂದು ಹವಳದು ಪೆಂಡೆಂಟ್ ವಿತ್ ಚೈನ್ ಅನ್ನ ತಗೊಂಬಂದಿದ್ದೀನಿ. ಸಖತ್ತಾಗಿದೆ ಸ್ನೇಹಿತರೆ ಪೆಂಡೆಂಟು. ಇಲ್ಲಿ ನೋಡಿ, ಲೋಟಾಸೆ ಬಂದು ಕೂತಿರೋ ತರಹ ಇದೆ. ಅದರಲ್ಲೂ ಕೂಡ ಡಾರ್ಕ್ ಮೆರೂನ್ ಸ್ಟೋನ್ ಅಂತ ಹೇಳ್ಬೋದು. ಮತ್ತೆ ಕೆಳಗಡೆ ಬಂದು ದಪ್ಪ ದಪ್ಪ ಹವಳಗಳಿದೆ, ವಿತ್ ಕ್ಯಾಪಿಂಗ್ ಇದೆ ಸ್ನೇಹಿತರೆ. ಚೈನ್ ನೋಡ್ತಾ ಇದ್ದೀರಲ್ಲ, ಅದ್ಭುತವಾದಂಥ ಚೈನು. ಮತ್ತೆ ಪೆಂಡೆಂಟು ಮತ್ತೆ ಚೈನ್ಗೆ ಸೂಪರ್ ಆಗಿ ಮ್ಯಾಚಿಂಗ್ ಆಗ್ತಿದೆ. ಎಷ್ಟೋ ಕಡೆ ನೀವು ನೋಡಿದಿರ್ಬೋ ನೋಡಿರ್ಬೋದು, ಪೆಂಡೆಂಟು ಮತ್ತೆ ಚೈನ್ಗೆ ಮ್ಯಾಚಿಂಗೇ ಆಗಲ್ಲ. ಇದು ಹಂಗಲ್ಲ ಸ್ನೇಹಿತರೆ. ನೋಡಿ, ಪೆಂಡೆಂಟಲ್ಲಿರುವಂಥ ಹವಳ ಮತ್ತೆ ಚೈನಲ್ಲಿರೋ ಹವಳ ಎರಡು ಕೂಡ ಮ್ಯಾಚಿಂಗ್ ಆಗ್ತಿದೆ. ಇದು ಅಷ್ಟೇ ಸ್ನೇಹಿತರೆ, ಆ ಕಡೆ ಈ ಕಡೆ ಹವಳ ಕೊಟ್ಟು ಮಧ್ಯದಲ್ಲಿ ಗೋಲ್ಡ್ ಬಾಲ್ಸ್ ಕೊಟ್ಟಿದ್ದಾರೆ. ಮತ್ತೆ ಪ್ರತಿಯೊಂದಕ್ಕೂ ಚಕ್ರ ಇದೆ ಸ್ನೇಹಿತರೆ. Length of the chain thirty inches ಬರುತ್ತೆ. ಸಖತ್ತಾಗಿದೆ ಕ್ವಾಲಿಟಿ. ಇದೆಲ್ಲದಕ್ಕೂ ಟೂ ಇಯರ್ಸ್ ವಾರಂಟಿ ಇರುತ್ತೆ ಸ್ನೇಹಿತರೆ, with all over Karnataka free shipping. Cash on delivery ಇಲ್ಲ ಸ್ನೇಹಿತರೆ. ನಮ್ಮ ವೆಬ್ಸೈಟಲ್ಲಾದರೆ as it is five percent discount ಇದೆ. ಮತ್ತು ರೇಟ್ ಕೇಳೋದಾದರೆ ಸ್ನೇಹಿತರೆ, ಜಸ್ಟ್ ಲೆವೆನ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ, with all over Karnataka free shipping. ನೆನಪಲ್ಲಿರಲಿ, soap water ಮತ್ತು ಪರ್ಫ್ಯೂಮ್ಗೆ ಹಾಕಬಾರ್ದು. ಹಾಗೆ ಏನಾದರೂ ಕಲರ್ ಶೇಡ್ ಆದರೆ ಎರಡು ವರ್ಷದಲ್ಲಿ ಎಕ್ಸ್ಚೇಂಜ್ ಆಗುತ್ತೆ. ಡ್ಯಾಮೇಜಸ್ಗೆ ವಾರಂಟಿ ಇರಲ್ಲ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತ ಒಂದು ಜುಮ್ಕಾನ ತಗೊಂಬಂದಿದ್ದೀನಿ ಸ್ನೇಹಿತರೆ. ಅದ್ಭುತವಾದಂಥ ಜುಮ್ಕಾ, ಕಾಪರ್ ಮೆಟೀರಿಯಲ್ ಅಲ್ಲಿ ಮಾಡಿರುವಂತಹ, ಡಬಲ್ ಪಾಲಿಶ್ ಆಗಿರುವಂತಹ ಒಂದು ಜುಮ್ಕಾ ಅಂತ ಹೇಳ್ಬೋದು. ಪರ್ಲಲ್ ಬೇಕಾ ಸಿಗುತ್ತೆ, ಪಿಂಕ್ ಸ್ಟೋನ್ ಬೇಕಾ ಸಿಗುತ್ತೆ. ಫಟಾಫಟ್ ಅಂತ ಪರ್ಚೇಸ್ ಮಾಡಬೇಕು, ಯಾಕೆಂದ್ರೆ ಇದಂತೂ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇರುವಂತಹ ಜುಮ್ಕಾಗಳು. ಆಮೇಲೆ ಸ್ಟಾಕ್ ಔಟ್ ಆದ್ಮೇಲೆ ಬೇಜಾರು ಮಾಡ್ಕೋಬೇಡಿ. ಎಷ್ಟೊಂದು ಜನ ಕೇಳ್ತಾ ಇದ್ದೀರಾ, ಒನ್ ಅವರ್ ಸ್ಟಾಕ್ ಔಟ್ ಆಯ್ತಾ, ಟೂ ಅವರ್ಸ್ ಸ್ಟಾಕ್ ಔಟ್ ಆಗುತ್ತಾ ಅಂತ. ಎಸ್ ಸ್ನೇಹಿತರೆ, ಯಾಕೆಂದ್ರೆ ಇಲ್ಲಿ ತುಂಬಾ ಜನ ಅಂಗಡಿಯವರೇ ತಗೊಂಡ್ಬಿಡ್ತಾರೆ. ಸೊ ಹಂಗಾಗಿ ಬೇಗ ಸ್ಟಾಕ್ ಔಟ್ ಆಗುತ್ತೆ. ಸೊ ಬೇಗ ಪರ್ಚೇಸ್ ಮಾಡಿ ಅಂತಾನೆ ಹೇಳ್ತೀನಿ. ಜುಮ್ಕಾ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋದಾದ್ರೆ, ಕೆಳಗಡೆ ನೋಡಿ ಪಿಂಕ್ ಸ್ಟೋನ್ ಇದೆ. ಅದ್ರ ಮೇಲ್ಗಡೆ ನೋಡಿ ಒಂಥರ ಪಂಜರ ಪಂಜರ ತರ ರಫ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ. ಬಟ್ ಆದ್ರೆ ಇದು ಕಿವಿಗೆ ಸಿಕ್ಕಾಕೊಳ್ಳೋದು, ಕೂದ್ಲಿಗೆ ಸಿಕ್ಕಾಕೊಳ್ಳೋದು ಆ ಥರ ಚಾನ್ಸಸ್ಸೇ ಇಲ್ಲ. ನಮ್ದು ಇದುವರೆಗಿನ ಜ್ಯುವೆಲ್ರಿಗಳಲ್ಲಿ ಆ ತರಹ ಒಂದು ಪ್ರಾಬ್ಲಮ್ಸ್ನೇ ನೀವು ಫೇಸ್ ಮಾಡಿರೋದಿಲ್ಲ. ಮತ್ತೆ ಆ ಕಡೆ ಈ ಕಡೆ ನೋಡಿ, ವೈಟ್ ಸ್ಟೋನ್ ಅನ್ನ ಎರಡು ಹಾಕಿ ಮಧ್ಯದಲ್ಲಿ ಪಿಂಕ್ ಸ್ಟೋನ್ ಹಾಕಿದ್ರೆ, ಅದ್ರ ಮೇಲ್ಗಡೆ ನೋಡಿದ್ರೆ ಗಂಡ ಬೇರುಂಡ ಹಾಕಿದ್ದಾರೆ. ಅದ್ರ ಮೇಲೆ ಗಂಡ ಬೇರುಂಡ ಆ ಒಂದು ಗ್ರೀನ್ ಸ್ಟೋನ್ ನ ಒತ್ಕೊಂಡಿರೋ ತರ ಮಾಡಿದ್ದಾರೆ. ಅದ್ರ ಮೇಲೆ ಟಾಪ್ ಆಫ್ the earrings ನೋಡೋದಾದ್ರೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಸಖತ್ತಾಗಿದೆ. ಮಧ್ಯದಲ್ಲಿ ಪಿಂಕ್ ಸ್ಟೋನ್ ಹಾಕಿದ್ದಾರೆ. ಮತ್ತೆ ಬ್ಯಾಕ್ ಸೈಡು ತಿರುಪ ಟೈಪ್ ಸ್ನೇಹಿತರೆ. ಚಿನ್ನದೆಲ್ಲ ಹೆಂಗ್ ತಿರುಪ ಬರುತ್ತೆ ಅದೇ ತರ ಬರುತ್ತೆ. ಇದೆಲ್ಲ ಕಾಪರ್ ಮೆಟೀರಿಯಲ್ಲು, ಸ್ವಲ್ಪ ಬೆಂಡಾಗ್ಬಿಟ್ರೆ ಕಟ್ಟಾಗ್ಬಿಡುತ್ತೆ, ಆ ತರಹ ಚಾನ್ಸಸ್ಸೇ ಇಲ್ಲ. ಸಖತ್ತಾಗಿದೆ. ಅದ್ರಲ್ಲಿ ಪರ್ಲ್ ಬೇಕಾ ತಗೊಳ್ಳಿ, ಇದಾದರೂ ತಗೊಳ್ಳಿ. ಮತ್ತೆ ಇದೆಲ್ಲದಕ್ಕೂ ಟೂ ಇಯರ್ಸ್ ವಾರಂಟಿ ಇದೆ. All over Karnataka free shipping ಇದೆ ಸ್ನೇಹಿತರೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ರೇಟ್ ಕೇಳೋದಾದ್ರೆ ಜಸ್ಟ್ ತ್ರೀ ಹಂಡ್ರೆಡ್ ಒಂದು ಪೇರ್ಗೆ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಮಣಿಹಾರನ ತಗೊಂಬಂದಿದ್ದೀನಿ. ಸಖತ್ತಾಗಿದೆ ಸ್ನೇಹಿತರೆ. ಆ ಮಣಿಗಳನ್ನು ನೋಡ್ತಾ ಇದ್ದೀರಲ್ಲ, ಬೊಂಬಾಡ ಇದೆ. ಇದು ನೋಡಿ ಹೆಂಗಿದೆ ಅಂತ, ಸಖತ್ತಾಗಿದೆ ಅಲ್ಲ. ಆ ಮಧ್ಯ ಮಧ್ಯದಲ್ಲಿ ಎರಡೆರಡು ಚಕ್ರಗಳನ್ನು ಹಾಕಿದ್ದಾರೆ. ಮತ್ತೆ ಆ ಮಣಿಗಳು ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ ಸ್ನೇಹಿತರೆ ನೋಡಿ. ಆಮೇಲೆ ರೆಡ್ ಸ್ಟೋನ್ಗಳನ್ನು ಹಾಕಿದ್ದಾರೆ. ರೆಡ್ ಮಣಿಗಳು, ಚಿನ್ನಕ್ಕೆ ಯೂಸ್ ಮಾಡುವಂಥ ಮಣಿಗಳು ಸ್ನೇಹಿತರೆ. ಆ ಒಂದು ಮಣಿಗಳನ್ನ ಇನ್ನೊಂದು ಗೋಲ್ಡ್ ಬಾಲ್ಸ್ ಮೇಲೆ ಯೂಸ್ ಮಾಡಿದ್ದಾರೆ. ನೋಡಿ, ಒಂದಕ್ಕಿಂತ ಒಂದು ಡಿಫ್ರೆಂಟು. ಲಾಸ್ಟಲ್ಲಿ ಒಂದು ಕ್ಯಾಪಿಂಗ್ ಹಾಕಿದ್ದಾರೆ. ಆ ಕ್ಯಾಪಿಂಗಿಗೆ ಕಾಸು ಕೊಡ್ಬೇಕು ಸ್ನೇಹಿತರೆ. ಅದಕ್ಕೆ ರೋಪ್ ಚೈನನ್ನು ಕೂಡ ಕೊಟ್ಟಿದ್ದಾರೆ. ಲೆಂತ್ ಆಫ್ the chain ತುಂಬಾ ಚೆನ್ನಾಗಿದೆ. ಎಕ್ಸ್ಟ್ರಾ ಚೈನು ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಒಂದು ಟ್ವೆಂಟಿ ಇಂಚಸ್ ಬರುತ್ತೆ. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ ಅಂತ ಹೇಳ್ಬೋದು. ಇದು ರಿಯಲ್ ಗೋಲ್ಡ್ ಪಾಲಿಶ್ ತರ ಕಾಣಿಸುತ್ತೆ. ಮ್ಯಾಟ್ ಫಿನಿಶಿಂಗ್ ಇದೆ, ಬೊಂಬಾಟ ಇದೆ. ಫಟಾಫಟ್ ಅಂತ ಪರ್ಚೇಸ್ ಮಾಡಬೇಕು ಸ್ನೇಹಿತರೆ. ಇದು ಆಲ್ಮೋಸ್ಟ್ ಒಂದು ತ್ರೀ ಟೈಪ್ ಆಫ್ ಸೆಟ್, ಅಂದರೆ ಮೂರು ಒಂದು ಡಿಸೈನ್ದು ಮಣಿಹಾರನ ಹಾಕಿದ್ವಿ. ಮೂರಕ್ಕೆ ಮೂರು ಸ್ಟಾಕ್ ಔಟ್ ಆಗಿದೆ. ಇದು ನಾಲ್ಕನೇದು. ಇದನ್ನು ಅಷ್ಟೇ ಫಟಾಫಟ್ ಅಂತ ಪರ್ಚೇಸ್ ಮಾಡಬೇಕು. ರೇಟ್ ಕೇಳಿದ್ರೆ ಜಸ್ಟ್ ಫೈವ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ, with all over Karnataka free shipping. Cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಬ್ಯಾಂಗಲ್ ಅನ್ನ ತಗೊಂಬಂದಿನಿ. ಎಸ್ ಸ್ನೇಹಿತರೆ, ಪರ್ಲ್ದು ಸ್ಕ್ವೇರ್ ಬ್ಯಾಂಗಲ್ಸ್ನ ತಗೊಂಬಂದಿನಿ. ಸ್ಕ್ವೇರ್ ಪರ್ಲ್ಸ್ ತುಂಬ ರೇರ್ ಬರೋದು. ಬಟ್ ಇವತ್ತು ನಾನು ತಗೊಂಬಂದಿರೋದು ಸ್- ಆ, ಏನು ಪರ್ಲಲ್ಲೇ ಸ್ಕ್ವೇರ್ ಇರುವಂತಹ ಒಂದು ಆ, ಮುತ್ತಿನ ಬ್ಯಾಂಗಲನ್ನು ತೊಗೊಂಬಂದಿನಿ. ದಪ್ಪ ಇದೆ ನೋಡಿ, ಸಖತ್ತಾಗಿದೆ. ಪಿಂಕ್ ಬಂದಿತ್ತು, ಗ್ರೀನ್ ಬಂದಿತ್ತು, ಇವಾಗ ಪರ್ಲಲ್ಲಿ ಬಂದಿದೆ. Two point four, two point six ಮತ್ತು ಟೂ ಪಾಯಿಂಟ್ ಏಯ್ಟ್ ಮೂರು ಸೈಜಲ್ಲೂ ಸಿಗುತ್ತೆ. ಹೆವಿ ಕ್ವಾಲಿಟಿ ಇದೆ ಸ್ನೇಹಿತರೆ, ಸಖತ್ತಾಗಿದೆ ಸ್ನೇಹಿತರೆ. ಬ್ಯಾಂಗಲ್ ಯಾವಾಗಲೂ ಅಷ್ಟೇ ನಾನು ಹೇಳೋದು, ನಿಮ್ಮ ಒಂದು ಗಾಜಿನ ಬ್ಯಾಂಗಲ್ ಏನಿದೆ ಅದಕ್ಕಿಂತ ಒಂದು ಸೈಜ್ ಜಾಸ್ತಿ ತಗೊಳ್ಳಿ ಅಂತಲೇ ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ ಇದು ಎಕ್ಸ್ಪ್ಯಾಂಡ್ ಆಗೋದಿಲ್ಲ. ಇಲ್ಲ ಗೊತ್ತಾಗ್ಲಿಲ್ವಾ ನೀವು ಆ, ನಿಮ್ಮ ಒಂದು ಮಕ್ಕಳದು ಸ್ಕೂಲ್ ಸ್ಕೇಲ್ ಇರುತ್ತಲ್ಲ, ಅದನ್ನು ಈ ಎಂಡಿಂದ ಈ ಎಂಡ್ವರೆಗೂ ಎಷ್ಟು ಬರುತ್ತೆ ಅಂತ ಅಳತೆ ಮಾಡಿ ಕಳಿಸಿದ್ರೆ ಸಾಕು ಸ್ನೇಹಿತರೆ. ಇಲ್ಲಿ ನಾವು ಅಳತೆ ಮಾಡಿ ಕಳಿಸ್ಕೊಡ್ತೀವಿ. ಬಟ್ ಆದರೆ ಬ್ಯಾಂಗಲ್ ಎಕ್ಸ್ಚೇಂಜ್ ದಯವಿಟ್ಟು ಕೇಳಬೇಡಿ. ಯಾಕೆಂದರೆ ಬ್ಯಾಂಗಲ್ಸು ಇವತ್ತು ಬಂದಿದ್ದು ನಾಳೆನೇ ಸ್ಟಾಕ್ ಔಟ್ ಆಗಿಬಿಟ್ಟಿರುತ್ತೆ. ಅದಕ್ಕೋಸ್ಕರ ಮತ್ತು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಈ ತರಹ ಒಂದು ಪರ್ಲ್ ಬ್ಯಾಂಗಲ್ಸು ಹೆವಿ ಕ್ವಾಲಿಟಿದು ಸ್ಟಾಕ್ ಬರೋದು ರೇರು.
ರೇಟ್ ಕೇಳೋದಾದ್ರೆ ಎರಡು ಬ್ಯಾಂಗಲ್ಗೆ ಸೆವೆನ್ ಫಿಫ್ಟಿ ಆಗುತ್ತೆ. ಒಂದು ಬ್ಯಾಂಗಲ್ ಅಲ್ಲ, ಎರಡು ಬ್ಯಾಂಗಲ್ಗೆ ಸೆವೆನ್ ಫಿಫ್ಟಿ ಆಗುತ್ತೆ. ಫಟಾಫಟ ಅಂತ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ಆ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಒಂದು ನಕ್ಲೆಸ್ ಅನ್ನ ತಗೊಬಂದಿನಿ. ಅದರಲ್ಲೂ ಫೇಮಸ್ ಅಂದ್ರೆ ಫೇಮಸ್ ಪೆಂಡೆಂಟ್ ಇರುವಂಥ ನಕ್ಲೆಸ್ ಸ್ನೇಹಿತರೆ. ನೋಡ್ರಿ, ಸುತ್ತಲೂ ಪಿಂಕ್ ಸ್ಟೋನ್ ಬಂತು, ಮಧ್ಯದಲ್ಲಿ ಗ್ರೀನ್ ಸ್ಟೋನ್ ಬಂದಿದೆ. ಮತ್ತೆ ಹೆವಿ ಕ್ವಾಲಿಟಿ ಸ್ಟೋನ್ ಇದೆ. ಕೆಳಗಡೆ ಬಂದು ಸಣ್ಣ ಸಣ್ಣ ಪರ್ಲ್ಗಳನ್ನ ಹಾಕಿದ್ದಾರೆ, ಅದ್ಭುತವಾಗಿ ಕಾಣಿಸ್ತಿದೆ. ಮತ್ತೆ ಈ ಪೆಂಡೆಂಟ್ಗೆ ಲಕ್ಷ್ಮಿಯನ್ನ ಹಾಕಿರೋದ್ರಿಂದ ಹೈಲೈಟ್ ಆಗಿ ಕಾಣಿಸುತ್ತೆ. ಲಕ್ಷ್ಮಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸುತ್ತಲೂ ಚಕ್ರ ಟೈಪ್ ಮಾಡಿ ಮಧ್ಯದಲ್ಲಿ ಲಕ್ಷ್ಮಿಯನ್ನ ಹಾಕಿದ್ದಾರೆ. ಮತ್ತೆ ಇದಕ್ಕೆ ಕೊಟ್ಟಿರುವಂತಹ ಪಟ್ಟಿ ಚೈನ್ ಅಂತೂ ಅದ್ಭುತವಾಗಿದೆ ಸ್ನೇಹಿತರೆ. ನೋಡಿ, ಸ್ಮೂತ್ ಆಗಿದೆ, ನೀವು ಹೇಳ್ದಂಗೆ ಕೇಳುತ್ತೆ. ಮತ್ತೆ ಇಯರಿಂಗ್ಸ್ ನೋಡಿ, ಎಷ್ಟು ಟಾಪ್ ಇಯರಿಂಗ್ಸ್ ಅಂತ ಹೇಳ್ಬೋದು. ಸಖತ್ತಾಗಿದೆ, ಈ ತರ ಅಳ್ಳಾಡುತ್ತೆ. ಸೊ ಸಖತ್ತಾಗಿ ಕಾಣಿಸುತ್ತೆ ಸ್ನೇಹಿತರೆ. ಬ್ಯಾಕ್ ಸೈಡ್ಗೆ ಪುಷಪ್ ಇರುತ್ತೆ. ಪ್ಯೂರ್ ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಆಗಿರುವಂತಹ ನೆಕ್ಲೆಸ್ ಅಂತ ಹೇಳ್ಬೋದು. ಬ್ಯಾಕ್ ಸೈಡ್ಗೆ ದಾರಾನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ ಅಂತ ಹೇಳ್ಬೋದು. ಟೂ ಇಯರ್ಸ್ ವಾರಂಟಿ ಇರುತ್ತೆ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಸ್ನೇಹಿತರೆ. ಹಾಗಾದ್ರೆ ರೇಟ್ ಎಷ್ಟು ಅಂತೀರಾ? ಜಸ್ಟ್ ತ್ರೀ ಸಿಕ್ಸ್ಟಿ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ, ಯಾಕೆಂದ್ರೆ ಸ್ಟಾಕ್ ಔಟ್ ಆಗುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತ ಪಂಚಲೋಹದ ಒಂದು ಓಲೆಯನ್ನ ತಗೊಂಬಂದಿನಿ. ಸಕ್ಕತ್ತಾಗಿದೆ ಸ್ನೇಹಿತರೆ. ಓಲೆ ಅನ್ನೋದಕ್ಕಿಂತ ಸ್ಟಡ್ ಅಂತ ಹೇಳ್ಬೋದು. ಬೊಂಬಾಡ ಇದೆ ನೋಡಿ. ಎಕ್ಸ್ ಅನ್ಬೋದು, ಪ್ಲಸ್ ಅನ್ಬೋದು, ಏನ್ ರೀತಿಯಲ್ಲಿ ಬೇಕಾದ್ರೂ ಕರಿಬಹುದು. ಲಾಸ್ಟ್ ಟೈಮ್ ಇದ್ರಲ್ಲೇ ಸೆವೆನ್ ಸ್ಟೋನ್ ತರಿಸಿದ್ದೆ. ಈ ಸಾರಿ ಬಂದ್ಬಿಟ್ಟು ಫೈವ್ ಸ್ಟೋನ್ ತರಿಸಿದೀವಿ. ಸಖತ್ತಾಗಿದೆ ಸ್ನೇಹಿತರೆ, ಬೊಂಬಾಡಾಗಿದೆ ಪಂಚಲೋಹದ್ದು. ಮತ್ತೆ ಇಯರಿಂಗ್ಸ್ ನ ನೋಡೋದಾದ್ರೆ ಐದು ಸ್ಟೋನ್ ಇದೆ. ಸುತ್ತಲೂ ವೈಟ್ ಸ್ಟೋನ್ ಅನ್ನ ಕೊಟ್ಟು ಮಿಡ್ಲಲ್ಲಿ ಪಿಂಕ್ ಸ್ಟೋನ್ ಕೊಟ್ಟಿದ್ದಾರೆ. ಇದು ಪಂಚಲೋಹದ್ದಾಗಿರೋದ್ರಿಂದ ನಿಮಗೆ ಕಿವಿಗೆ ಅಲರ್ಜಿ ಆಗೋದು ಅಥವಾ ಪ್ರಾಬ್ಲಮ್ ಏನು ಆಗೋದಿಲ್ಲ. ಮತ್ತೆ ತುಂಬ ಸಣ್ಣದು ನಂದು ಕಿವಿ ಇದಿದೆ, ಓಲಿದೆ ಅನ್ನೋರು ಆರಾಮಾಗಿ ಹಾಕೋಬೋದು. ಯಾಕೆಂದ್ರೆ ತುಂಬ ಸಣ್ಣ ಪೈಪನ್ನು ಕೊಟ್ಟಿದ್ದಾರೆ, ಮತ್ತೆ ಸಣ್ಣ ತಿರ್ಪನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಹಾಕೊಳ್ಳೋರ್ಗೆ ಬೆಸ್ಟ್ ಅಂತ ಹೇಳ್ಬೋದು. ಇತ್ತೀಚೆಗಂತೂ ಸಾಕಷ್ಟು ಹೆಣ್ಮಕ್ಳು ಕೇಳ್ತಾ ಇರ್ತೀರಾ, ಸಣ್ಣ ಪೈಪ್ ಇರುವಂಥದ್ದು ಬೇಕು ಅಂತ. ಅದೇ ಥರದ್ದನ್ನು ತರಿಸಿದ್ದೀವಿ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ. ಆ, ಮತ್ತೆ ಇದಕ್ಕೆಲ್ಲನೂ ಟೂ ಇಯರ್ಸ್ ವಾರಂಟಿ ಇರುತ್ತೆ. All over Karnataka free shipping ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಇದೆ ಸ್ನೇಹಿತರೆ. ಸೋಪ್ ವಾಟರ್ ಪರ್ಫ್ಯೂಮ್ಗೆ ಹಾಕ್ಲಿಲ್ಲ ಅಂದ್ರೆ ಎಷ್ಟು ವರ್ಷ ಬೇಕಾದರೂ ಬಾಳಿಕೆ ಬರುತ್ತೆ. ರೇಟ್ ಕೇಳೋದಾದ್ರೆ just just one sixty one ಪೇರ್ಗೆ ಕೊಡ್ತಾ ಇದೀವಿ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತ ಒನ್ ಗ್ರಾಮ್ ಗೋಲ್ಡ್ ಅಲ್ಲಿ ಗ್ರೀನ್ ಸ್ಟೋನ್ದು ಬ್ಯಾಂಗಲ್ ಅನ್ನ ತಗೊಂಬಂದಿನಿ. ಮಸ್ತ್ ಆಗಿದೆ ಸ್ನೇಹಿತರೆ, ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ. ಲೈಟ್ ಗ್ರೀನ್ ಅಂತ ಹೇಳ್ಬೋದು. ತುಂಬಾ ಲೈಟ್ ಮಿಂಟ್ ಗ್ರೀನ್ ಅಂತೂ ಅಲ್ಲ, ಹಾಗೆ ಡಾರ್ಕ್ ಗ್ರೀನು ಅಲ್ಲ, ಮಿಡಲ್ ಗ್ರೀನ್ ಅಂತ ಹೇಳ್ಬೋದು. ಸಖತ್ತಾಗೈತೆ. ಟೂ ಫೋರ್ ಟೂ ಸಿಕ್ಸ್ ಮತ್ತೆ ಟೂ ಏಯ್ಟ್ ಮೂರು ಸೈಜಲ್ಲಿ ಸಿಗುತ್ತೆ. ಗಾಜಿನ ಬ್ಯಾಂಗಲ್ ನಿಮ್ಮದು ಏನು ಸೈಜ್ ಇರುತ್ತೆ ಅದಕ್ಕಿಂತ ಒಂದು ಸೈಜ್ ಜಾಸ್ತಿ ತಗೊಳ್ಳಿ ಅಂತ ಹೇಳ್ತೀನಿ. ಅಂದರೆ ಟೂ ಪಾಯಿಂಟ್ ಟೂ ಇದ್ರೆ ಟೂ ಫೋರ್ ತಗೊಳ್ಳಿ, ಟೂ ಫೋರ್ ಇದ್ರೆ ಟೂ ಸಿಕ್ಸ್ ತಗೊಳ್ಳಿ, ಟೂ ಸಿಕ್ಸ್ ಇದ್ರೆ ಟೂ ಏಯ್ಟ್ ತಗೊಳ್ಳಿ ಅಂತಲೇ ಹೇಳ್ತೀನಿ. ಸಖತ್ತಾಗಿದೆ, ದಪ್ಪನೂ ಇದೆ ಬ್ಯಾಂಗಲ್ಲು, ಚೆನ್ನಾಗೂ ಇದೆ ಕ್ವಾಲಿಟಿ. ಮತ್ತು ಎರಡು ಬ್ಯಾಂಗಲ್ಗೆ ಜಸ್ಟ್ ಸೆವೆನ್ ಹಂಡ್ರೆಡ್ಗೆ ಕೊಡ್ತಾ ಇದೀವಿ with all over Karnataka free shipping, cash on delivery ಇಲ್ಲ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ, ಯಾಕೆಂದರೆ ನಿನ್ನೆ ಪಿಂಕ್ ಸ್ಟೋನ್ದು ಒಂದು ಸ್ಟಾಕ್ ಇಲ್ಲ, ಹಂಗಾಗಿದೆ. ಸೊ ಹಾಗಾಗಿ ಗ್ರೀನು ಬೇಗ ಸ್ಟಾಕ್ ಔಟ್ ಆಗುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಮ್ಯಾಟ್ ಫಿನಿಶಿಂಗ್ದು ಮತ್ತೊಂದು ಹಾರನ ತಗೊಂಡಿದ್ದೀನಿ ಸ್ನೇಹಿತರೆ. ಸಖತ್ತಾಗಿದೆ. ಮಣಿಗಳನ್ನು ನೋಡ್ತಾ ಇರಬಹುದು, ಡಿಟೋ ಚಿನ್ನ ಥರ ಇದೆ. ಇದಕ್ಕೆ ಡಬಲ್ ಚಕ್ರಗಳನ್ನು ಹಾಕಿದ್ದಾರೆ ನೋಡಿ. ಮಧ್ಯದಲ್ಲಿ ಒಂದು ಮಣಿ ಕೊಟ್ಟು ಅದರಲ್ಲಿ ಆ ಕಡೆ ಈ ಕಡೆ ಚಕ್ರ ಹಾಕಿದ್ದಾರೆ. ಇದರಲ್ಲಿ ಒಂದು ಸಿಂಗಲ್ ಸ್ಟೋನ್ ಕೂಡ ಇಲ್ಲ. ವಿತೌಟ್ ಸ್ಟೋನ್ ಹಾರನ ಕೇಳ್ತಿದ್ರಿ, ಹಾಗಾಗಿ ಇದನ್ನು ತರಿಸಿದೀವಿ. ಸಖತ್ತಾಗಿದೆ. ಮಣಿಗಳನ್ನು ನೋಡ್ತಾ ಇದ್ದೀರಲ್ಲ, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ, ಬೊಂಬಾಟ ಆಗಿದೆ. ಇದಕ್ಕೆ ರೋಪ್ ಚೈನನ್ನು ಅಡ್ಜಸ್ಟ್ ಮಾಡಿದ್ದಾರೆ. ಬೆಳಿಗ್ಗೆ ಒಂದು ಸ್ಟೋನ್ ಇರುವಂತಹ ಹಾರನ ಹಾಕಿದೆ, ಅದು ಸ್ಟಾಕ್ ಔಟ್ ಆಯಿತು. ಸೊ ಸಾಕಷ್ಟು ಜನ ವಿಡಿಯೋದಲ್ಲಿ ಏನು ಕೇಳ್ತಿದ್ರು ಅಂದರೆ ಸ್ಟೋನೇ ಇಲ್ಲದೆ ಇರುವಂಥ ಹಾರನ ಕೇಳ್ತಿದ್ರಿ, ಅದಕ್ಕೋಸ್ಕರ ತರಿಸಿದ್ದೀನಿ. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ ಸ್ನೇಹಿತರೆ. ಡಿಟ್ಟೋ ಚಿನ್ನ ಏನಿರುತ್ತೆ ಅದೇ ಥರ ಇದೆ. ಪ್ಯೂರ್ ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಆಗಿರುವಂತಹ ಒಂದು ಹಾರ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಟ್ವೆಂಟಿ ಫೋರ್ ಇಂಚಸ್ ಇದೆ. ಮತ್ತು ಎಕ್ಸ್ಟ್ರಾ ಚೈನು ಕೂಡ ಕೊಟ್ಟಿದ್ದಾರೆ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ, ಯಾಕೆಂದರೆ ಇವೆಲ್ಲ ಬೇಗ ಸ್ಟಾಕ್ ಔಟ್ ಆಗುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಪಂಚಲೋಹದ ಮಾಂಗಲ್ಯ ಚೈನ್ ಅನ್ನ ತಗೊಂಬಂದಿನಿ. ಸೂಪರ್ ಡಿಸೈನ್ ಅಂತ ಹೇಳ್ಬೋದು. ಇದಂತೂ ತುಂಬಾ ಜನ ಕಸ್ಟಮರ್ ಕೇಳ್ತಿದ್ದಂತಹ ಡಿಸೈನ್ ಅಂತ ಹೇಳ್ಬೋದು. ಮತ್ತೆ ಡಿಟ್ಟೋ ಚಿನ್ನ ತರ ಇದೆ ಸ್ನೇಹಿತರೆ, ಯಾವುದೇ ರೀತಿಯಾದಂಥ ವ್ಯತ್ಯಾಸನೇ ಗೊತ್ತಾಗೋದಿಲ್ಲ. ನೋಡಿ, ಮಾಂಗಲ್ಯಕ್ಕೂ ಚೈನ್ಗೂ ಎಷ್ಟು ಚೆನ್ನಾಗಿ ಕಾಂಬಿನೇಷನ್ ಆಗ್ತಿದೆ ಅಂತ. ಎರಡು ಮಾಂಗಲ್ಯನ ಕೊಟ್ಟಿದ್ದಾರೆ, ಆ ಕಡೆ ಈ ಕಡೆ ಹವಳ ಇದೆ, ಮತ್ತೆ ಮಧ್ಯದಲ್ಲಿ ಎರಡು ಕರಿಮಣಿ ಕೊಟ್ಟಿದ್ದಾರೆ. ನಂತರ ಒಂದು ಡೈಮಂಡ್ ಶೇಪ್ದು ಗೋಲ್ಡ್ ಬಾಲ್ ಅನ್ನು ಕೊಟ್ಟಿದ್ದಾರೆ. ಇದೇ ಮಾಂಗಲ್ಯ ತಗೋಬೇಕು ಅಂತ ಏನಿಲ್ಲ, ನೀವು ಯಾವುದಾದ್ರೂ ನಿಮಗೆ ಇಷ್ಟ ಆಗಿರೋ ಮಾಂಗಲ್ಯ ಇದೆ ಅದನ್ನೇ ಫೋಟೋ ಕಳಿಸಿ ಅದನ್ನೇ ತಗೋಬೋದು. ಪಟ್ಟಿ ಚೈನ್ ನೋಡಿ ಎಷ್ಟು ಚೆನ್ನಾಗಿದೆ. ಎಲ್ಲನೂ ಪಟ್ಟಿ ಡಬಲ್ ಲೈನು, ಡಬಲ್ ಲೈನ್ನ ಜಾಯಿನ್ ಜಾಯಿನ್ ಮಾಡಿದ್ದಾರೆ. ಮತ್ತು ಪಾಲಿಶ್ ಅಂತೂ ಡಿಟ್ಟೋ ಗೋಲ್ಡ್ ಥರ ಕಾಣಿಸುತ್ತೆ ಸ್ನೇಹಿತರೆ. ಮತ್ತು ಮಧ್ಯದಲ್ಲಿ ನೋಡಿದ್ರೆ ಆ ಕಡೆ ಈ ಕಡೆ ಎರಡು ಕರಿಮಣಿ ಮತ್ತು ಒಂದು ಗೋಲ್ಡ್ ಬಾಲನ್ನು ಹಾಕಿದ್ದಾರೆ. ಉದ್ದಕ್ಕೂ ಅದೇ ಥರ ಇದೆ. ಪಟ್ಟಿ ಚೈನ್ ಅಂತೂ ಮಸ್ತಾಗಿದೆ ಸ್ನೇಹಿತರೆ. ಇದು ಎಕ್ಸಾಕ್ಟ್ ತರ್ಟಿ ಇಂಚಸ್ ಇದೆ, ನಿಮ್ಗೆ ಬೇಕಂದರೆ ಟ್ವೆಂಟಿ ಫೋರ್ ಇಂಚಸ್ ಕೂಡ ಮಾಡ್ಕೋಬಹುದು. ಸಖತ್ತಾಗಿದೆ ಕ್ವಾಲಿಟಿ. ರೇಟ್ ಕೇಳೋದಾದರೆ ಜಸ್ಟ್ ತೌಸಂಡ್ ಫೈವ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ with two years warranty. Soap water ಮತ್ತು ಪರ್ಫ್ಯೂಮ್ಗೆ ಹಾಕಬಾರ್ದು ಸ್ನೇಹಿತರೆ. ಮತ್ತು ನಮ್ಮ ವೆಬ್ಸೈಟಲ್ಲಿ as it is five percent discount ಇದೆ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಒಂದು pendant with three layer pearl chain ಅನ್ನ ತಗೊಂಬಂದಿನಿ. ಪೆಂಡೆಂಟ್ ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಸುತ್ತಲೂ ಕೂಡ ಒಂದು ಬಳ್ಳಿ ತರ ಮಾಡಿ ಬಳ್ಳಿಗೆ ಆ ಕಡೆ ಈ ಕಡೆ ಎಲೆ ತರ ಮಾಡಿದ್ದಾರೆ. ಎಲೆಗೆ ವೈಟ್ ಸ್ಟೋನ್ ಅನ್ನ ಹಾಕಿದ್ರೆ ಮಧ್ಯದಲ್ಲಿ ಒಂದು ಕಾಯಿ ತರ ಮಾಡಿಬಿಟ್ಟು ಕುಂಬಳಕಾಯಿ ಬಿಟ್ಟಿರೋ ತರ ಕಾಣಿಸುತ್ತೆ. ಅದು ಡಾರ್ಕ್ ಗ್ರೀನ್ ಸ್ಟೋನ್ ಮಾಡಿದ್ದಾರೆ. ಮತ್ತೆ ಆ ಸ್ಟೋನ್ ಮೇಲೆ ಒಂದು ಎಲೆ ತರ ವೈಟ್ ಸ್ಟೋನ್, ಮೂರು ವೈಟ್ ಸ್ಟೋನ್ ಹಾಕಿದ್ದಾರೆ. ಮತ್ತೆ ಅದ್ರ ಮೇಲ್ಗಡೆ ನೋಡಿ, ಸಖತ್ತಾಗಿದೆ ಸ್ನೇಹಿತರೆ ಪೆಂಡೆಂಟು. ಈ ಪೆಂಡೆಂಟ್ ರಿಮೂವ್ ಮಾಡ್ಬೋದು, ನೀವು ಬೇರೆ ಪೆಂಡೆಂಟ್ ಹಾಕೋಬೋದು ಪರ್ಲ್ ಚೈನ್ಗೆ, ಅಥವಾ ಈ ಪೆಂಡೆಂಟ್ನ ಬೇರೆ ಚೈನ್ಗೂ ಕೂಡ ಹಾಕೋಬೋದು. ತ್ರೀ ಲೇಯರ್ಸ್ ಪರ್ಲ್ ಚೈನು ಸ್ನೇಹಿತರೆ. ನಾನು ಸರಿಯಾಗಿ ಇಟ್ಕೊಂಡಿಲ್ಲ, ಆ್ಯಕ್ಚುಲಿ ಇಟ್ಕೊಂಡ್ರೆ ಲೇಯರ್ಸ್ ಕರೆಕ್ಟಾಗಿ ಕಾಣಿಸುತ್ತೆ. ಮತ್ತು ಇಯರಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿದೆ. ಆ ಒಂದು ಪೆಂಡೆಂಟ್ ಏನಿದೆ ಅದೇ ಥರ ಇಯರಿಂಗ್ಸ್ ಇದೆ, ಪುಷಪ್ ಟೈಪ್ ಇದೆ. ಮತ್ತು ಈ ಚೈನನ್ನು ನೀವು ರಿಮೂವ್ ಮಾಡಿ ಬೇರೆದಕ್ಕೂ ಹಾಕೋಬೋದು, ಬೇರೆ ಚೈನ್ನ ಇದಕ್ಕೂ ಹಾಕೋಬೋದು. ಸಖತ್ತಾಗಿದೆ. ಮತ್ತು ಲೆಂತ್ ಬೇಕು ಅಂತ ಹೇಳಿದ್ರೆ, ಇದು ಇಪ್ಪತ್ತು ಇಂಚ್ ಇದೆ ಸ್ನೇಹಿತರೆ. ಲೆಂತ್ ಬೇಕು ನಿಮಗೆ ಅಂತ ಹೇಳಿದ್ರೆ ನೀವು ದಾರನ ಆ್ಯಡ್ ಮಾಡಿಕೊಂಡ್ರೆ ಸಾಕು, ಲೆಂತು ಕೂಡ ಬರುತ್ತೆ. ಕ್ವಾಲಿಟಿನೂ ಅದ್ಭುತವಾಗಿದೆ. ರೇಟ್ ಎಷ್ಟು ಅಂದರೆ ಜಸ್ಟ್ ಫೈವ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ with all over Karnataka free shipping, cash on delivery ಇಲ್ಲ. ಫಟಾಫಟ್ ಅಂತ ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಇಯರಿಂಗ್ಸ್ನ ತಗೊಂಬಂದಿನಿ. ಅದು ಕೂಡ ವಂಕಿ ಉಂಗುರ. ಏನಪ್ಪ ಇದರ ವಿಶೇಷತೆ ಅಂತ ಹೇಳಿದ್ರೆ, ಒಂದೇ ಉಂಗುರ ಹಿಡ್ಕೊಂಡು ಬಂದಿದ್ದೀನಿ, ಒಂದೇ ಡಿಸೈನ್ದು. ಯಾಕೆ ಅಂದರೆ ಇದು ಪಂಚಲೋಹದ್ದು ನೋಡಿ, ಪಾಲಿಶ್ ಕೂಡ ಮಾಡಿಲ್ಲ, ಪಂಚಲೋಹದ್ದು ವಿತೌಟ್ ಪಾಲಿಶು. ಸಕ್ಕತ್ತಾಗಿದೆ. ಇದನ್ನು ತುಂಬ ಜನ ಕೇಳ್ತಿದ್ರಿ, ಅದಕ್ಕೋಸ್ಕರ ತರಿಸಿದೀವಿ ಸ್ನೇಹಿತರೆ. ಒಂದೇ ಡಿಸೈನ್ ಇರೋದು, ಕಡಿಮೆ ಸ್ಟಾಕ್ ಇದೆ, ಫಟಾಫಟ್ ಅಂತ ಪರ್ಚೇಸ್ ಮಾಡಬೇಕು. ಪಂಚಲೋಹದ ಮೇಲೆ ತುಂಬ ಕಷ್ಟ ಸ್ಟೋನ್ಗಳನ್ನು ಅಂಟಿಸೋದು, ಬಟ್ ಇದರಲ್ಲಿ ಸಕ್ಸಸ್ ಆಗಿದ್ದಾರೆ, ಸ್ಟೋನ್ಗಳನ್ನ ಅಂಟಿಸಿದ್ದಾರೆ. ವೈಟ್ ಸ್ಟೋನು ಮತ್ತು ಪಿಂಕ್ ಸ್ಟೋನ್ ಇದೆ. ಡಿಸೈನು ಕೂಡ ತುಂಬಾ ಚೆನ್ನಾಗಿದೆ. ಪಂಚಲೋಹದ್ದು ಹಾಕೊಳ್ಳೋದು ಏನಂದರೆ ಸಾಕಷ್ಟು ಜನ ಪಂಚಲೋಹನ ಪ್ರಿಫರ್ ಮಾಡ್ತಾರೆ. ಯಾಕೆಂದರೆ ಒಂದು ಬಂದು ಏನು ಅಲರ್ಜಿ ಆಗೋದಿಲ್ಲ ಅನ್ನೋದು, ಮತ್ತು ಇನ್ನೊಂದು ಏನಂದರೆ ಹಳೆ ವಾಡಿಕೆ ಏನಂದರೆ ಪಂಚಲೋಹದ್ದು ದೇಹಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಹಾಗಾಗಿ ಸಾಕಷ್ಟು ಜನ ಕೇಳ್ತಿದ್ರೆ, ಹಾಗಾಗಿ ಪಂಚಲೋಹದ್ದು ತರಿಸಿದ್ದೀವಿ. ಬಟ್ ರೇಟ್ ಮಾತ್ರ ಜಾಸ್ತಿ ಮಾಡಿಲ್ಲ ಇದಕ್ಕೆ, ಆ್ಯಸ್ it is ರೇಟಲ್ಲೇ ಕೊಡ್ತಾ ಇದ್ದೀವಿ. ಎಷ್ಟು ಅಂತೀರಾ ರೇಟು? ಜಸ್ಟ್ ಟೂ ಫಿಫ್ಟಿಗೆ ಕೊಡ್ತಾ ಇದ್ದೀವಿ. ಫಟಾಫಟ್ ಅಂತ ಪರ್ಚೇಸ್ ಮಾಡಬೇಕು. ಮತ್ತೆ ಹೇಳ್ತಾ ಇದ್ದೀನಿ, ಇದು ಜಾಸ್ತಿ ಸ್ಟಾಕ್ ತರಿಸಿಲ್ಲ. ವಾರಂಟಿ ಕೇಳೋದಾದರೆ ಇದಕ್ಕೆ ಟೂ ಇಯರ್ಸ್ ವಾರಂಟಿ ಇದೆ, with all over Karnataka free shipping ಬರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಸ್ನೇಹಿತರೆ. ಮತ್ತು ಇದಕ್ಕೇನು ಸೋಪ್ ವಾಟ್ರು ಹಾಕ್ಬಾರ್ದು, ಪರ್ಫ್ಯೂಮ್ ಹಾಕ್ಬಾರ್ದು ಅಂತ ಏನಿಲ್ಲ, ಯಾಕೆಂದರೆ ಪಾಲಿಶೇ ಇರೋದಿಲ್ಲ. ಹಂಗಾಗಿ ನೀವು ಏನು ಬೇಕಾದರೂ ಹಂಗೆ ಸ್ನಾನಕ್ಕೆ ಬೇಕಾದರೂ ಹಾಕೊಂಡು ಯೂಸ್ ಮಾಡ್ಬೋದು. ಬಟ್ ಸ್ಟೋನ್ ಉದುರಿದ್ರೆ ಯಾವುದೇ ವಾರಂಟಿ ಸಿಗೋದಿಲ್ಲ, ನೀವೇ ಅಂಟಿಸ್ಕೋಬೇಕಾಗತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಒಂದು ಏಡಿ ಸ್ಟೋನ್ದು ಅದ್ಭುತವಾದಂತಹ ಗ್ರ್ಯಾಂಡ್ ಆಗಿರುವಂಥ ಜುಮ್ಕಾನ ತಗೊಂಬಂದಿನಿ. ಸಕ್ಕತ್ತಾಗಿದೆ ಸ್ನೇಹಿತರೆ. ವೈಟ್ ಅಂಡ್ ಗ್ರೀನ್ ಸ್ಟೋನ್ ಅಲ್ಲಿ ಮಾಡಿದ್ದಾರೆ. ಅದರಲ್ಲೂ ಫಸ್ಟ್ ಕ್ವಾಲಿಟಿ ಜುಮ್ಕಾ ಅಂತಾನೆ ಹೇಳ್ಬೋದು. ಕೆಳಗಡೆ ಬಂದು ಕ್ರೀಮಿಶ್ ಪರ್ಲ್ ಅನ್ನ ಹಾಕಿದ್ರೆ, ಅದ್ರ ಮೇಲ್ಗಡೆ ನೋಡಿ ಒಂದು ಪಟ್ಟಿ ತರ ಉದ್ದಕ್ಕೂ ವೈಟ್ ಸ್ಟೋನ್ ಅನ್ನ ಹಾಕಿದ್ರೆ, ಅದ್ರ ಮೇಲ್ಗಡೆ ರೌಂಡ್ ರೌಂಡ್ ದಪ್ಪ ದಪ್ಪದು ವೈಟ್ ಸ್ಟೋನ್ ಅನ್ನ ಹಾಕಿದ್ದಾರೆ ರೌಂಡ್ ಶೇಪ್ ಅಲ್ಲಿ. ಆನಂತರ ನೋಡಿ ಸಣ್ಣ ಸಣ್ಣ ಸ್ಟೋನ್ ಅಲ್ಲಿ ಪಂಜರ ತರ ಮಾಡಿದ್ದಾರೆ. ಸಖತ್ತಾಗಿದೆ ಅಲ್ಲ? ಅದು ಪಂಜರ ಬಂದು ಪಟ್ಟಿ ಮೇಲ್ಗಡೆ ಇದೆ, ಬೊಂಬಾಟ ಆಗಿದೆ. ಅದ್ರ ಮೇಲ್ಗಡೆ ನೋಡಿ ಜುಮ್ಕಾನ ಓವರ್ ಶೇಪ್ ಅಲ್ಲಿ ಒಂದು ಓಲೆಯನ್ನ ಕೊಟ್ಟಿದ್ದಾರೆ. ಓಲೆ ನೋಡಿ ಹೆಂಗಿದೆ ಅಂತ. ಅದು ಓವಲ್ ಶೇಪ್ನ ವೈಟ್ ಸ್ಟೋನ್ ಅಲ್ಲಿ ಮಾಡಿದ್ರೆ ಮಿಡ್ಲಲ್ಲಿ ಓವಲ್ ಸ್ಟೆಪ್ದೆ ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ. ಆ ಗ್ರೀನ್ ಸ್ಟೋನ್ ಸುತ್ತಲೂ ನೋಡಿ ವರ್ಕ್ಮೆನ್ಶಿಪ್ ಹೆಂಗಿದೆ ಅಂತ, ಪರ್ಫೆಕ್ಟ್ ಆಗಿದೆ ಸ್ನೇಹಿತರೆ. ಪುಷಪ್ ಟೈಪ್ ಇರುತ್ತೆ, ಪ್ಯೂರ್ ಕಾಪರ್ ಮೇಲೆ ಪಾಲಿಶ್ ಮಾಡಿರುವಂತಹ ಒಂದು ಜುಮ್ಕಾಗಳು. ಸೊ ಹಾಗಾಗಿ ಎಷ್ಟು ವರ್ಷ ಆದರೂ ಕೂಡ ಶೇಡ್ ಆಗೋದಿಲ್ಲ. ಅದರಲ್ಲೂ ನೈಟ್ ಹೊತ್ತು ಹಾಕೊಂಬಿಟ್ರಂತೂ ಲೈಟಿನ ಬೆಳಕಿಗೆ ಮಿರ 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 ಅಂತ ಮಿಂಚ್ತಾ ಇರುತ್ತೆ ನೋಡಿ. ಇವಾಗ ನಿಮ್ಗೆ ಗೊತ್ತಾಗ್ತಿದೆ ಅನ್ಸುತ್ತೆ, ಸಖತ್ತಾಗಿದೆ. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ ಅಂತ ಹೇಳ್ಬೋದು. ಪರ್ಫೆಕ್ಟ್ ಆಗಿದೆ. ಒಳಗಡೆ ನೋಡಿ ಪಾಲಿಶ್ ಒಳಗಡೆನೂ ಕೂಡ ಪರ್ಫೆಕ್ಟ್ ಆಗಿ ಮಾಡಿದ್ದಾರೆ. ಬೊಂಬಾಡ ಆಗಿರುವಂಥ ಈ ಜುಮ್ಕದ ಬೆಲೆ ಕೇಳಿದ್ರೆ ನಿಜವಾಗ್ಲೂ ಖುಷಿ ಪಡ್ತೀರಾ. ಜಸ್ಟ್ ಫೋರ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ. ಟೂ ಇಯರ್ಸ್ ವಾರಂಟಿ ಇರುವಂತಹ ಈ ತರಹ ಜುಮ್ಕಗಳು, ಸ್ಟೋನ್ ಜುಮ್ಕಗಳು ತುಂಬ ಕಡಿಮೆ ಈ ರೇಟಿಗೆ ಸಿಗೋದು. ಫಟಾಫಟ್ ಅಂತ ಪರ್ಚೇಸ್ ಮಾಡಿ. ಫುಲ್ ಆಗಿರುವಂತಹ ಒಂದು ಬ್ಯಾಂಗಲ್ ಅನ್ನ ತಗೊಂಬಂದಿನಿ ಸ್ನೇಹಿತರೆ. ಸಖತ್ ಅಂದ್ರೆ ಸಖತ್ತಾಗಿದೆ. ಗಟ್ಟಿ ಬ್ಯಾಂಗಲ್ಲು ನೆನಪಲ್ಲಿರಲಿ. ಇದಂತೂ ಸುಮಾರಷ್ಟು ವರ್ಷಗಳೇ ಆಗೋಯ್ತು. ಅಷ್ಟು ಹೆವಿ ಡಿಮ್ಯಾಂಡ್ ಇದ್ದಂತಹ ಬ್ಯಾಂಗಲ್ ಅಂತ ಹೇಳ್ಬೋದು. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ. ಪರ್ಲ್ ನೋಡಿ ಎಷ್ಟು ಚಿನ್ನದಲ್ಲಿ ಈ ತರಹದ್ದು ಮಾಡಿಸ್ತಿದ್ರು ಆ ತರಹ ಇದೆ ಸ್ನೇಹಿತರೆ. ಮಧ್ಯದಲ್ಲಿ ಸ್ಕ್ವೇರಲ್ಲಿ ಪಿಂಕ್ ಸ್ಟೋನ್ ಕೊಟ್ಟಿದ್ದಾರೆ. ಅದ್ರ ಮಧ್ಯೆ ನೋಡ್ರಿ ಚಕ್ರ ಥರ ಮಾಡಿ ಫ್ಲವರ್ ಥರ ಮಾಡಿ ಆ ಕಡೆ ಈ ಕಡೆ ಎರಡು ಪಿಂಕ್ ಸ್ಟೋನ್, ಮಧ್ಯದಲ್ಲಿ ಒಂದು ಪರ್ಲನ ಹಾಕಿದ್ದಾರೆ. ಅದ್ಭುತವಾದಂಥ ಇಯರಿಂಗ್ಸ್ ಸ್ನೇಹಿತರೆ. ನಿಜ ಹೇಳಬೇಕು ಅಂದರೆ ಇದನ್ನು ತುಂಬ ಜನ ಕೇಳ್ತಿದ್ರು. ಮತ್ತೆ ರೀಸ್ಟಾಕ್ ಆಗಿರುವಂಥ ಐಟಮ್ಸು ಸಖತ್ತಾಗಿದೆ. ಕ್ವಾಲಿಟಿ ಒಳ್ಳೆ ಕಲ್ಲು ಕಲ್ಲಿದ್ದಂಗಿದೆ ಸ್ನೇಹಿತರೆ. ನೋಡಿ two point four, two point six, two point eight ಮೂರು ಸೈಜಲ್ಲಿ ಬರುತ್ತೆ. ನೆನಪಲ್ಲಿರಲಿ, ಬ್ಯಾಂಗಲನ್ನು ತಗೋಬೇಕಾದ್ರೆ ಯಾವಾಗೂ ಅಷ್ಟೇ ಗಾಜಿನ ಬ್ಯಾಂಗಲ್ಗಿಂತ ಒಂದು ಸೈಜ್ ಜಾಸ್ತಿ ತಗೊಳ್ಳಿ. ಯಾಕೆಂದರೆ ಬ್ಯಾಂಗಲ್ ಎಕ್ಸ್ಚೇಂಜ್ ಆಗೋದಿಲ್ಲ. ಯಾಕೆಂದರೆ ಬ್ಯಾಂಗಲ್ ನೀವು ಎಕ್ಸ್ಚೇಂಜ್ ಕೇಳೋಷ್ಟರಲ್ಲಿ ಸ್ಟಾಕ್ ಔಟೇ ಆಗಿಬಿಟ್ಟಿರುತ್ತೆ. ಸೊ ಹಂಗಾಗಿ ದಯವಿಟ್ಟು ಬ್ಯಾಂಗಲ್ನ ಎಕ್ಸ್ಚೇಂಜ್ ಕೇಳಬೇಡಿ. ನಿಮಗೆ ಸೈಜ್ ಗೊತ್ತಾಗಲಿಲ್ಲ ಅಂತ ಹೇಳಿದ್ರೆ ನೀವು ಮಕ್ಕಳದ್ದು ಸ್ಕೂಲ್ ಸ್ಕೇಲ್ ಇರುತ್ತಲ್ಲ ಅದರಲ್ಲಿ ಅಳತೆ ಮಾಡಿ ಕಳಿಸಿ ಸ್ನೇಹಿತರೆ. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ. ಟೂ ಇಯರ್ಸ್ ವಾರಂಟಿ ಇದೆ. ಸೋಪ್ ವಾಟ್ರು ಮತ್ತು ಪರ್ಫ್ಯೂಮ್ಗೆ ಹಾಕಬಾರ್ದು, ನೆನಪಲ್ಲಿರಲಿ. ಇದರ ರೇಟ್ ಕೇಳೋದಾದರೆ ಎರಡು ಬ್ಯಾಂಗಲ್ಗೆ ಜಸ್ಟ್ ಜಸ್ಟ್ ಲೆವೆನ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ. ಲಿಮಿಟೆಡ್ ಸ್ಟಾಕ್, ದಯವಿಟ್ಟು ವೆಯ್ಟ್ ಮಾಡಬೇಡಿ, ಬೇಗ ಪರ್ಚೇಸ್ ಮಾಡಿ. ಮತ್ತು ನಿಮ್ಮ ಒಂದು ಸೈಜ್ ಹೇಳಿ. ನೋಡ್ತಾ ಇದ್ದೀರಲ್ಲ, ಅದ್ಭುತವಾದಂಥ ಒಂದು ಪೆಂಡೆಂಟನ್ನು ತಗೊಂಬಂದಿದ್ದೀನಿ ಸ್ನೇಹಿತರೆ. ಕೆಳಗಡೆ ನೋಡ್ತಾ ಇದ್ದೀರಲ್ಲ ಪರ್ಲ್ ಇದೆ, ನಂತರ ಒಂದು ರೌಂಡ್ ಪಿಂಕ್ ಸ್ಟೋನ್ ಇದೆ, ಮತ್ತೆ ವೈಟ್ ಪರ್ಲ್ ಇದೆ. ನೋಡಿ ಪೀಕಾಕ್ನ ಪಿಂಕ್ ಸ್ಟೋನಲ್ಲಿ ಮಾಡಿದರೆ, ಪೀಕಾಕ್ ಅಲ್ಲ, ಬಾತ್ಕೋಳಿನ ಪಿಂಕ್ ಸ್ಟೋನಲ್ಲಿ ಮಾಡಿದರೆ ವೈಟ್ ಪರ್ಲ್ಗಳನ್ನು ಹಾಕೊಂಡು ಡೆಕೋರ್ ಮಾಡಿದ್ದಾರೆ. ಅದಕ್ಕೆ ಪಟ್ಟಿ ಚೈನನ್ನು ಹೆಂಗೆ ಮಾಡಿದ್ದಾರೆ ನೋಡಿ ಸ್ನೇಹಿತರೆ. Pearl pink stone, pearl pink stone ಇದರಲ್ಲೇ ಮಾಡ್ಕೊಂಡು ಹೋಗಿದ್ದಾರೆ. ಲೆಂತ್ ಆಫ್ the chain ತುಂಬಾ ಚೆನ್ನಾಗಿದೆ. ಆಲ್ಮೋಸ್ಟ್ ಟ್ವೆಂಟಿ ಫೋರ್ ಇಂಚಸ್ ಇದೆ. ಎಕ್ಸ್ಟ್ರಾ ಚೈನ್ ಸೇರಿದ್ರೆ ತರ್ಟಿ ಇಂಚಸ್ ಬರ್ಬೋದು ಸ್ನೇಹಿತರೆ. ಮತ್ತು ಗಟ್ಟಿ ಒಂದು ಮೆಟೀರಿಯಲಲ್ಲಿ ಮಾಡಿದ್ದಾರೆ, ಸಖತ್ ಗಟ್ಟಿ ಮೆಟೀರಿಯಲಲ್ಲಿ ಮಾಡಿದ್ದಾರೆ. ಇದೆಲ್ಲ ಸಾವಿರಾರು ರೂಪಾಯಿ. ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ಇದರಲ್ಲಿ ಲೂಟಿ ಮಾಡಿಬಿಟ್ಟಿದ್ದಾರೆ ಜನನ ಅಂತ ಹೇಳ್ಬೋದು. ಅಷ್ಟು ದುಡ್ಡನ್ನ ಲೂಟಿ ಮಾಡಿದ್ದಾರೆ ಈ ಪೆಂಡೆಂಟ್ ವಿತ್ ಚೈನ್ಗಳಲ್ಲಿ. ಬಟ್ ಇವತ್ತು ನಾನು ಒಂದು ಒಳ್ಳೆ ಆಫರು, ಒಳ್ಳೆ ರೇಟಲ್ಲಿ ತೊಗೊಂಬಂದಿದ್ದೀನಿ. ದೀಸಾ ಫ್ಯಾಷನ್ ಅಂದರೆ ಹಂಗೆ ಸ್ನೇಹಿತರೆ, ಟ್ರಸ್ಟ್ ಅಂದ್ರೇ ದೀಸಾ ಫ್ಯಾಷನ್ನು. ನೀವೆಲ್ಲ ನೋಡಿರ್ತೀರ, ಪ್ರತಿ ದಿವಸ ಸುಮಾರಷ್ಟು ವೀಡಿಯೋಸ್ ಹಾಕ್ತಾನೆ ಇರ್ತೀನಿ. ಹತ್ತರಿಂದ ಹನ್ನೆರಡು ಹೊಸ ಪ್ರಾಡಕ್ಟ್ ಹಾಕ್ತೀವಿ, ಹಳೆ ಪ್ರಾಡಕ್ಟ್ನ ರಿಪೀಟ್ ಮಾಡೋದೇ ಇಲ್ಲ. ಸೊ ಅಂತಹದ್ದೇ ಮತ್ತೊಂದು ಪ್ರಾಡಕ್ಟ್ ತೊಗೊಂಬಂದಿದ್ದೀನಿ. ಇದಕ್ಕೆ ಟೂ ಇಯರ್ಸ್ ವಾರಂಟಿ ಇರುತ್ತೆ, all over Karnataka free shipping ಇರುತ್ತೆ. ಹಾಗಾದರೆ ರೇಟ್ ಎಷ್ಟು ಅಂತೀರಾ? ಜಸ್ಟ್ ತೌಸಂಡ್ ಟೂ ಹಂಡ್ರೆಡು. ಫಟಾಫಟ್ ಅಂತ ಪರ್ಚೇಸ್ ಮಾಡಬೇಕು, ಬೇಗ ಸ್ಟಾಕ್ ಔಟ್ ಆಗುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತು ಬ್ಯೂಟಿಫುಲ್ ಆಗಿರುವಂತಹ ಒಂದು ಪಂಚಲೋಹದಲ್ಲಿ ಸ್ಟೋನ್ ಇಯರಿಂಗ್ಸ್ನ ತಂದಿದ್ದೀನಿ. ಹೇಗಿದೆ ಅಂದರೆ ಸ್ನೇಹಿತರೆ, ನಿಜ ಚಿನ್ನಕ್ಕೆ ತಲೆ ಮೇಲೆ ಹೊಡೆದಂಗಿದೆ ಅಂತ ಹೇಳ್ಬೋದು. ಯಾರು ನೋಡಿದ್ರು ಕೂಡ ಇದು ಚಿನ್ನದ್ದೇ ಅನ್ಕೊಂತಾರೆ, ಅಷ್ಟು ಚೆನ್ನಾಗಿದೆ. ಕೆಳಗಡೆ ಒಂದು ಗೋಲ್ಡ್ ಬಾಲ್ಸ್ ಅನ್ನು ಹಾಕಿದ್ದಾರೆ. ಮತ್ತೆ ಇಲ್ಲಿ ನೋಡ್ತಾ ಇರ್ಬೋದು, ಒಂದೊಂದು ಸಣ್ಣ ಸಣ್ಣ ಬಾಲ್ಸ್ ಅನ್ನು ಹಾಕಿ ಅನಂತರ ಒಂದೊಂದು ಏನಂದ್ರೆ ರೌಂಡ್ ಶೇಪಲ್ಲೇ ಒಂದು ಡಿಸೈನ್ ಅನ್ನ ಮಾಡಿದ್ದಾರೆ. ನಂತರ ಅದ್ರ ಮೇಲ್ಗಡೆ ಒಂದು ಪಟ್ಟಿ ಚೈನ್ ಅನ್ನ ಹಾಕಿದ್ದಾರೆ, ಸೊಂಟದ ಪಟ್ಟಿ ತರ. ನಂತರ ಅದ್ರ ಮೇಲ್ಗಡೆ ಒಂಥರ ಪಂಜರ ತರ, ಪಿಂಜರ ತರ ಮಾಡಿದ್ದಾರೆ. ಆ ಅದನ್ನ ಗೆಜ್ಜೆಯನ್ನ ಹಾಕಿರೋದ್ರಿಂದ ಒಂಥರ ಗಂಟೆ ತರ ಕಾಣಿಸುತ್ತೆ. ಮತ್ತೆ ಟಾಪ್ ಆಫ್ the earrings ನೋಡಿ, ಸೆವೆನ್ ಸ್ಟೋನ್ ಇಯರಿಂಗ್ಸ್ ಅಂತ ಹೇಳ್ತಾರೆ. ಆ ತರ ಸೆವೆನ್ ಸ್ಟೋನ್ ಇಯರಿಂಗ್ಸ್ನ ಹಾಕಿದ್ದಾರೆ. ಸೆವೆನ್ ಸ್ಟೋನ್ ಜುಮ್ಕಾ ಅಂತ ಹೇಳ್ಬೋದು. ಮತ್ತೆ ಹಿಂದ್ಗಡೆ ತಿರುಪ ನೋಡಿ, ಪಂಚಲೋಹದಾಗಿರೋದ್ರಿಂದ ಹೆವಿ ಕ್ವಾಲಿಟಿ ತಿರುಪನ ಕೊಟ್ಟಿದ್ದಾರೆ. ಈಸಿ ಟು ವೇರ್ ಅಂದ್ರೆ ಆರಾಮಾಗಿ ಸ್ಟ್ರಕ್ ಆಗೋದು, ಆ ಥರ ಏನು ಪ್ರಾಬ್ಲಮ್ಮೇ ಆಗೋದಿಲ್ಲ. ಎಷ್ಟು ವರ್ಷ ಇಟ್ಟರು ಕೂಡ ಕಲರ್ ಶೇಡ್ ಆಗೋದಿಲ್ಲ. ಟೂ ಇಯರ್ಸ್ ವಾರಂಟಿ ಇರುತ್ತೆ ಸ್ನೇಹಿತರೆ. All over Karnataka free shipping, cash on delivery ಇಲ್ಲ. ಈ ಥರ ಪಂಚಲೋಹದ ಇಯರಿಂಗ್ಸ್ ಹಾಕೊಳ್ಳೋದ್ರಿಂದ ಕಿವಿಗೆ ಏನು ಅಲರ್ಜಿ ಗಿಲರ್ಜಿ ಆ ತರಹ ಪ್ರಾಬ್ಲಮ್ ಆಗೋದಿಲ್ಲ. ರೇಟ್ ಕೇಳೋದ್ರೆ ಜಸ್ಟ್ ತ್ರೀ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ, ಯಾಕೆಂದರೆ ಜುಮ್ಕಗಳು ಬೇಗ ಸ್ಟಾಕ್ ಔಟ್ ಆಗಿಬಿಡುತ್ತೆ.